ಪ್ರಿಯ ವೀಕ್ಷಕರ ನಮಸ್ಕಾರ. ಚಿಲ್ಲೂರು ಬಡ್ನಿ ಹನುಮಂತ, ಸರಿಗಮಪ ಹನುಮಂತ, ಇದೀಗ bigg boss ಗೆದ್ದ ಹನುಮಂತ. ಅದೊಂದು ಪುಟ್ಟ ಹಳ್ಳಿ. ಆ ಹಳ್ಳಿಯಲ್ಲೇ ತಾನಾಯಿತು ತನ್ನ ಕುರಿ ಕಾಯುವ ಕಾಯಕವಾಯಿತು ಎಂದುಕೊಂಡಿದ್ದ ಈ ಹನುಮ ಕುರಿ ಕಾಯುತ್ತಲ ತನಗೊಲಿದಿದ್ದ ಸಂಗೀತ, ದೇವರು ಕೊಟ್ಟ ಅದ್ಭುತ ಕಂಠದಲ್ಲೇ ತನ್ನ ಪಾಡಿಗೆ ತಾವು ಕುರಿಗಳು ಮೇಯುತ್ತಿದ್ರೆ ಇತ್ತ ಹನುಮಂತ ಬೇಸರ ಕಳೆಯುವುದಕ್ಕಂತಲೋ ಅಥವಾ ಹಾಡುಗಳನ್ನು ಪದ ಕಟ್ಟಿ ಹಾಡುವ ರೂಢಿಯಿಂದಲೋ ಹಾಡೋಕಂತೂ ಶುರು ಮಾಡ್ದ. ಒಂದಾದ ಬಳಿಕ ಒಂದು ಹಾಡು, ಒಂದಕ್ಕಿಂತ ಒಂದು ಬೆಸ್ಟ್ ಅನ್ನಿಸೋ ಹಾಡುಗಳು ತನ್ನ ಆ ಅದ್ಭುತ ಕಂಠದಿಂದ ಹೊರಬರಲಾರಂಭಿಸಿದ್ವು. ಅದು ಅಲ್ಲಿಗೆ ನಿಂತ್ಕೊಳ್ಳಿಲ್ಲ. ಹಾಡಿದ ಹಾಡುಗಳನ್ನು ವಿಡಿಯೋ ಮಾಡಿ ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ದ. ಅದು ಬೇರೆ ಯಾವುದೇ ಉದ್ದೇಶದಿಂದಲ್ಲ, ತಾನು ಹಾಡುವ ಹಾಡನ್ನು ಒಂದಷ್ಟು ಜನಗಳಾದರೂ ನೋಡಿ ಸೈ ಎನ್ನಲಿ ಅನ್ನೋ ಭಾವನೆಯಿಂದ. ಆದರೆ ಅವನಂದುಕೊಂಡಷ್ಟು ಜನರು ಮಾತ್ರ ಸೈ ಎನ್ನಲಿಲ್ಲ. ಬದಲಾಗಿ ಇಡೀ ಕರ್ನಾಟಕವೇ ಹನುಮನನ್ನು ಹುಡುಕುವಷ್ಟರ ಮಟ್ಟಿಗೆ ಹಾಡುಗಳಿಗೆ ಸೈ ಎನ್ನುವಂತಹ ಸಹಿ ಸಿಕ್ಕಿತ್ತು. ಅಲ್ಲಿಂದ ಶುರುವಾದ ಜರ್ನಿ ಮುಂದೆ ಅವನನ್ನು ದೊಡ್ಡ ವೇದಿಕೆಯಾದ ಸರಿಗಮಪದಲ್ಲಿ ಹಾಡುವಂತಹ ಅವಕಾಶವೂ ಹುಡುಕಿಕೊಂಡು ಬಂದಿತ್ತು. ಅದರಲ್ಲೇ ಹಾಡುವ ಮೂಲಕ ತನ್ನ ಪ್ರತಿಭೆಯನ್ನು ಇಡೀ ಜಗತ್ತಿಗೆ ಪರಿಚಯಿಸಿದ ಈ ಚಿಲ್ಲೂರು ಬಡ್ನಿ ಹನುಮಂತ, ಅದೆಲ್ಲ ಈಗ ಇತಿಹಾಸ ಬಿಡಿ. ಸರಿಗಮಪದಲ್ಲಿ ಹಾಡಿ ರನ್ನರ್ ಅಪ್ ಕಪ್ ಗೆದ್ದುಕೊಂಡು ಬಂದ ಹನುಮಂತ ನಂತರ ಒಂದಷ್ಟು ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸಿ ಹೆಸರು ಮಾಡಿದರಾದರೂ ಅದೆಲ್ಲ ಶೋಗಳು ಒಂದು ತೂಕವಾದರೆ bigg boss ಅನ್ನೋ ರಿಯಾಲಿಟಿ ಶೋ ಮತ್ತೊಂದು ತೂಕ. ಆ ತೂಕ ಎಷ್ಟಿರುತ್ತೆ ಅದನ್ನು ಒಂದು ಕೈ ನೋಡೇ ಬಿಡೋಣ ಎಂದು ಲುಂಗಿ ಉಟ್ಟು ಆ ದೊಡ್ಡ ಮನೆಗೆ ಎಂಟ್ರಿ ಕೊಟ್ಟೇ ಬಿಟ್ಟ. ಅಲ್ಲಿರೋ ಘಟಾನುಘಟಿಗಳ ಪೈಕಿ ಹನುಮಂತನನ್ನು ನೋಡಿದ್ರೆ, ಅರೆ ಇವನ ಕೈಯಿಂದ ಏನು ಮಾಡೋಕ್ಕಾಗತ್ತೆ ಗುರು, ಇವನು ಹಾಡು ಹೇಳೋಕೆ ಅಷ್ಟೇ ಸೀಮಿತ ಎಂದುಕೊಂಡು ಮನಸ್ಸಲ್ಲಿ ಅದೆಷ್ಟು ಜನ ಅಂದುಕೊಂಡಿದ್ರೋ ಗೊತ್ತಿಲ್ಲ. ಆದರೆ ಹೇಳಿ ಕೇಳಿ ಉತ್ತರ ಕರ್ನಾಟಕದ ಹುಲಿ ಅಲ್ವೇ. ಮೊದಲೆರಡು ಮೂರು ವಾರ ಸುಮ್ಮನಿದ್ದು ಎಲ್ಲವನ್ನ ಸೂಕ್ಷ್ಮವಾಗಿ ನೋಡಿದ ಹನುಮ ಅಸಲಿ ಆಟ ಶುರು ಮಾಡಿದಾಗ ಏನೆಲ್ಲ ಹನುಮಂತನ ಬಗ್ಗೆ ಅಂದುಕೊಂಡಿದ್ರೋ ಮಾತನಾಡ್ಕೊಂಡಿದ್ರೋ ಅವರೆಲ್ಲ ಬಾಯಿ ಮೇಲೆ ಬೆರಳು ಇಟ್ಟುಕೊಳ್ಳುವಂತೆ ಮಾಡಿದ್ದು ಇದೇ ಹನುಮಂತ. ಅಷ್ಟೇ ಯಾಕೆ, ಕಿಚ್ಚ ಸುದೀಪ್ ಅವರ ಕಡೆಯಿಂದಲೂ ಕಿಚ್ಚನ ಚಪ್ಪಾಳೆ ಗಿಟ್ಟಿಸಿಕೊಂಡಾಗಲಂತೂ ಅಬ್ಬಬ್ಬ ಹನುಮಂತ ಏನು ನಿನ್ನ ಹವಾ ಅನ್ನೋ ಮಟ್ಟಕ್ಕೆ ತಂದಿಟ್ಟಿದ್ದ. ಅಷ್ಟೊತ್ತಿಗಾಗಲೇ ಆಮೆಯಂತೆ ಮನೆಯೊಳಗೆ ಹೋದ ಹನುಮಂತ ಮೊಲದ ರೀತಿಯಲ್ಲೇ ಫಿನಾಲೆಗೆ ಹೋಗೋದಕ್ಕೆ ಏನು ಮಾಡಬೇಕೋ ಅದನ್ನೆಲ್ಲ ಮಾಡಿ ಆಗಿತ್ತು.
ನಂತರ ಫಿನಾಲೆನೂ ಬಂತು. ಅಲ್ಲಿ ಕಿಚ್ಚ ಸುದೀಪ್ ಹಿಡಿಯೋ ಎರಡು ಕೈಗಳಲ್ಲಿ ಹನುಮಂತನದ್ದು ಒಂದು ಕೈಯಾಗಿತ್ತು. ಕೊನೆಗೆ ವಿನ್ನರ್ ಅಂತ ಸುದೀಪ್ ಅವರು ಮೇಲಕ್ಕೆತ್ತಿದ ಕೈ ಕೂಡ ಇದೇ ಹನುಮಂತನದ್ದಾಗಿತ್ತು. ಅಲ್ಲಿಗೆ ಗೊತ್ತಾಯಿತು, ಇವನು ಬರೀ ಹಾಡುಗಾರ ಹನುಮ ಅಲ್ಲ, ಹಳ್ಳಿಯಿಂದ ಬಂದಿರೋ ಚಿಲ್ಲೂರು ಬಡ್ನಿ ಹನುಮ ಅಲ್ಲ, ತನ್ನಾಟವನ್ನಾಡಿ ಗೆಲ್ಲೋಕೆ ಬಂದಿರೋ ಹನುಮ ಅಂತ. ಅಸಲಿ ಮ್ಯಾಟ್ರ್ ಏನಂದರೆ, ಇಲ್ಲಿ ಹನುಮಂತ ಗೆದ್ದ ಬಳಿಕ ಒಂದಷ್ಟು ಸುದ್ದಿಗಳು ಬಂತು. ಅಷ್ಟು ದುಡ್ಡು ಮಾಡಿದ್ದಾನೆ, ಇಷ್ಟು ದುಡ್ಡು ಮಾಡಿದ್ದಾನೆ, ಅವನು ಅಷ್ಟೊಂದು ಏನು ಬಡವನಲ್ಲ, ಎಲ್ಲವೂ ಇದೆ, ಹಾಗೆ ಹೀಗೆ ಅಂತೆಲ್ಲ ಸುದ್ದಿಗಳು ಹರಿದಾಡ್ತು. ಅದು ಅವರಿಗೆ ಅನಿಸಿದ್ದನ್ನು ತಮ್ಮ ಮೂಲಕ ಹೇಳಿರಬಹುದು, ತಪ್ಪು ಅಂತ ನಾನು ಹೇಳ್ತಿಲ್ಲ. ಆದರೆ ನಾವು ಹನುಮಂತ ಗೆದ್ದ ಬಳಿಕ ಅವರೂರಿಗೆ ಹೋಗಿ ಅವರ ಮನೆಗೆ ಭೇಟಿ ಕೊಟ್ಟಿದ್ವಿ. ನೆನಪಿರಲಿ, ಆಗ ಇನ್ನೂ ಹನುಮಂತ ಊರಿಗೆ ಬಂದಿರಲಿಲ್ಲ. ಅಲ್ಲಿ ನಮಗೆ ಕಾಣಿಸಿದ್ದು ಅವನ ಆಸ್ತಿ ಅಂತಸ್ತು ಅಂದರೆ ಒಂದು ಮನೆ ಇತ್ತು, ಹೊರಗಡೆ ಎರಡು ಹಳೆ ಬೈಕಿತ್ತು, ಅದನ್ನು ಮಿಕ್ಕಿ ಬೇರೇನು ಕಂಡಿಲ್ಲ ಅಂದ್ಕೊಳ್ಳೋಣ. ಅದನ್ನು ದಾಟಿ ಮನೆಯೊಳಗೆ ಹೋದಾಗ ಅವನು ಗಳಿಸಿದ್ದನ್ನು ನೋಡಿ ಇವನು ಖಂಡಿತ ಶ್ರೀಮಂತ ಅಂತ ಅನಿಸಿದ್ದು ಸುಳ್ಳಲ್ಲ. ಹಾಗಂತ ಬೇರೆಯವರು ಹೇಳೋ ಶ್ರೀಮಂತ ಆಗಿರಲಿಲ್ಲ ಹನುಮಂತ. ಹೆಸರು ಮಾಡಿದ ಬಳಿಕ ಇಲ್ಲಿ ನೋಡಿ, ಅವನಿಗೆ ಹೋದಲ್ಲೆಲ್ಲ ಸನ್ಮಾನ ಮಾಡಿರೋ ಹಾರಗಳನ್ನು ಎಷ್ಟು ನೀಟಾಗಿ ಕಾಪಾಡ್ಕೊಂಡು ಬಂದಿದ್ದಾನೆ. ಇನ್ನು ಇಲ್ಲಿ ನೋಡಿ, ಇದೆಲ್ಲ ಅವನಿಗೆ ಬಂದಂತಹ ಪ್ರಶಸ್ತಿಗಳು. ಸರಿಗಮಪ ಗೆಲುವಿನ ಕಪ್ ಸಮೇತ ಎಲ್ಲ ಪ್ರಶಸ್ತಿ ಫಲಕಗಳನ್ನು ನೀಟಾಗಿ ಹೊಂದಿಸಿ ಇಟ್ಟಿದ್ದ. ಜೊತೆಗೆ ನಗು ಮುಖದ ಒಡೆಯ ಪುನೀತ್ ರಾಜ್ಕುಮಾರ್ ಫೋಟೋ ಸೇರಿದಂತೆ ಒಂದಷ್ಟು ಫೋಟೋಗಳ ಕಲೆಕ್ಷನ್, ತನ್ನ ಹಾಡುಗಾರಿಕೆಯ ನೆನಪುಗಳು, ಊರಿನ ಸ್ನೇಹಿತರ ಫೋಟೋಗಳು, ಇವೆಲ್ಲವುಗಳ ಜೊತೆಗೆ ಇನ್ನೊಂದು ವಿಷಯವನ್ನು ಗಮನಿಸಲೇಬೇಕು. ಇಷ್ಟು ದೊಡ್ಡ ಹೆಸರು ಮಾಡಿದ್ರೂ ಕೂಡ ಹನುಮಂತನ ಮನೆಯಲ್ಲಿರೋದು ಅದೇ ಹಳೆಯ TV. ಇದೇ ನೋಡಿ ಹನುಮಂತ ಗಳಿಸಿರೋದು. ಇದರ ಜೊತೆಗೆ ಈಗ ಇನ್ನೊಂದು ಟ್ರೋಫಿ, bigg boss ಟ್ರೋಫಿ ಬಂದು ಸೇರಲಿದೆ. ಅದು ಬಿಟ್ಟರೆ ನಮ್ಮ ಕ್ಯಾಮರಾ ಕಣ್ಣಿಗೆ ಕಾಣಿಸಿದ್ದು ಮಾತ್ರ ಇದಿಷ್ಟೇ ಸ್ವಾಮಿ ಅವನ ಶ್ರೀಮಂತಿಕೆ. ಅವನಿನ್ನು ಬೆಂಗಳೂರಿನಿಂದ ಬರುವುದಕ್ಕಿಂತ ಮೊದಲು ಆ ಊರಿನಲ್ಲಿ ನಾವು ಒಂದಷ್ಟು ಊರಿನ ಜನರನ್ನು ವಿಚಾರಿಸಿದ್ದು ಇದೆ. ಯಾಕಂದರೆ ಒಂದಷ್ಟು ಮೆಸೇಜ್ಗಳು ಅವನು ಹಾಗಲ್ಲ ಹೀಗೆ ಅಂತೆಲ್ಲ ಓಡಾಡ್ತಿದೆ. ಅದೆಲ್ಲ ನಿಜಾನ? ಅವನು ಊರಲ್ಲಿದ್ದಾಗ ಹೇಗಿರ್ತಾನೆ ಸಾರ್ ಅಂತ ಕೇಳಿದಾಗ ಸಿಕ್ಕ ಉತ್ತರ ಏನು ಗೊತ್ತೇ? ಯಾರು ಏನೇ ಹೇಳಿದ್ರು ಅವನು ಇಲ್ಲಿ ಹೇಗಿದ್ದಾನೋ ಅಲ್ಲೂ ಹಾಗೇ ಇದ್ದಾನೆ. ಅವನು ಎಲ್ಲಿ ಹೋದರೂ ಬಂದರೂ ಊರಲ್ಲೇ ಇದ್ದರೂ ಅದೊಂದು ಲುಂಗಿ ಜೊತೆಗೊಂದು ಅಂಗಿ, ಇದೇ ಹನುಮಂತ. ಆತನಿಗೆ ಆಡಂಬರ ಅಂದರೆ ಅಷ್ಟಾಗಿ ಆಗಿ ಬರಲ್ಲ.
ಅವನಿರೋದೇ ಹಾಗೆ ಎಂದು ಹೇಳಿದ್ರು. ಅಲ್ಲಿಗೆ ನಮಗೂ ಅನಿಸಿದ್ದು ಹತ್ತಾರು ಹೆಸರುಗಳಿಂದ ಕರೆಸಿಕೊಳ್ಳುತ್ತಿರೋ ಹನುಮಂತನಿಗೆ ನಮ್ಮದು ಒಂದು ಹೆಸರು ಸೇರ್ಪಡೆ ಆಯಿತು, ಸಾದಾ ಸೀದಾ ಹನುಮಂತ, ಈ ಚಿಲ್ಲೂರು ಬಡ್ನಿ ಹನುಮಂತ ಅಂತ. ಇದಿಷ್ಟು ಹೇಳಿ ಇವತ್ತಿನ ಎಪಿಸೋಡನ್ನು ಮುಗಿಸ್ತಿದ್ದೇವೆ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀವಿ. ಹಾಗೆ ಸಣ್ಣದೊಂದು ಮನವಿ, ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ರೀತಿಯ ಸುದ್ದಿಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಬಂದು ತಲುಪುತ್ತವೆ. ನಮಸ್ಕಾರ.